ನಮಸ್ಕಾರ ವೀಕ್ಷಕರೇ, ಗದಗ ಜಿಲ್ಲೆ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮ ಬಹಳ ಐತಿಹಾಸಿಕವಾಗಿ ಪ್ರಸಿದ್ಧವಾದಂಥದ್ದು. ಈ ಲಕ್ಕುಂಡಿ ಗ್ರಾಮದೊಳಗೆ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಬಹಳ ಪ್ರಸಿದ್ಧವಾದದ್ದು. ಆ ದೇವಸ್ಥಾನದ ಹತ್ತಿರ ಕೋಟೆ ಗೋಡೆ ಇದೆ. ಆ ಕೋಟೆ ಗೋಡೆ ಈಗ ಯಾವ ಸ್ಥಿತಿಯಲ್ಲಿದೆ, ಅದನ್ನು ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಇಲಾಖೆಯವರು ಯಾವ ರೀತಿ ಅಭಿವೃದ್ಧಿ ಪಡಿಸಾಕತ್ತಾರ ಅನ್ನೋದ್ರ ಬಗ್ಗೆ ನಮ್ಮ ಪ್ರಾಚ್ಯವಸ್ತು ತಜ್ಞರಾದಂಥ ಅದ ಕಟ್ಟಿಮನಿಯವರು ಹೇಳ್ಕೊಡ್ತಾರ, ಬರ್ರಿ ಕೇಳೋಣ.
ವೀಕ್ಷಕರೇ, ಲಕ್ಕುಂಡಿಯ ಇತಿಹಾಸ ರಾಮಾಯಣ ಮಹಾಭಾರತ ಕಾಲದಿಂದಲೂ ಅಂತ ಹೇಳ್ತಾ ಇದ್ರು. ಇಲ್ಲಿರ್ತಕ್ಕಂಥ ಅನೇಕ ಪ್ರಾಚೀನ ಸ್ಮಾರಕಗಳು ನಮಗೆ ಇತಿಹಾಸದ ಸಾಕ್ಷ್ಯಾಧಾರಗಳನ್ನು ಒದಗಿಸಿಕೊಡುತ್ತವೆ. ಇಲ್ಲೇನು ಲಕ್ಕುಂಡಿ ಉತ್ಖನನ 2003ರಿಂದ ಪ್ರಾರಂಭ ಮಾಡಿ 2007ರವರೆಗೆ ಉತ್ಖನನದಲ್ಲಿ ರಾಷ್ಟ್ರಕೂಟರ ಕಾಲದ ಕೋಟೆ ಗೋಡೆ ಸಿಕ್ತು. ಅಲ್ಲಿರ್ತಕ್ಕಂಥ ಸೈನಿಕರ ಮನೆಗಳು, ಅಲ್ಲಿರ್ತಕ್ಕಂಥ ನೀರಿನ ಕಾಲುವೆಗಳು, ಅಲ್ಲಿರ್ತಕ್ಕಂಥ ಮಂತ್ರಿಯ ಮನೆ, ಅಲ್ಲಿ ಸಿಕ್ಕಿರುವಂಥ ಎಲ್ಲ ಲಕ್ಕುಂಡಿ ಉತ್ಖನನ ವರದಿಯನ್ನು ನಾವು ನೋಡಿದಾಗ ಈ ಲಕ್ಕುಂಡಿಯ ಕೊನೆಯ ಅಂಚಿನಲ್ಲಿ ರಾಷ್ಟ್ರಕೂಟರ ಕಾಲದ ಕೋಟೆಗೋಡೆ ಸಿಕ್ಕರೆ, ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿರುವಂಥ ಕೋಟೆಗೋಡೆ 10ನೇ ಶತಮಾನದಲ್ಲಿ ಸುತ್ತಲೂ ಇರುವಂಥ ಗ್ರಾಮ ಖಚಿತಗೊಂಡು ಏನು ಒಂದು ಕೋಟೆಗೋಡೆ ಇವತ್ತಿಗೂ ಅಸ್ತಿತ್ವದಲ್ಲಿದೆ. ಅದರ ಮಧ್ಯದಲ್ಲಿ ಇಲ್ಲಿರ್ತಕ್ಕಂಥ ಕೋಟೆ ವೀರಭದ್ರ ದೇವಸ್ಥಾನದ ಹತ್ತಿರ ಇರುವಂಥ ಕೋಟೆಗೋಡೆ ಇಲ್ಲಿ ತಾವು ನೋಡಬಹುದು. ಗರ್ಸಗಲ್ಲಿನ ಒಂದು ತಳಪಾಯದೊಂದಿಗೆ ಈ ಕೋಟೆಯ ಪ್ರಾರಂಭ ಹಂತ ಇದು ಬಾದಾಮಿ ಚಾಲುಕ್ಯರ ಕಾಲದಿಂದಲೂ ಇರ್ತಕ್ಕಂಥ ಒಂದು ಕೋಟೆಯ ಅವಶೇಷ ಅಂತ ಹೇಳ್ತೀವಿ. ಇಲ್ಲಿರ್ತಕ್ಕಂಥ ಅವಶೇಷದ ಹೊಂದಿಕೊಂಡು ಅನೇಕ ದೇವಾಲಯ ಅಳಿದುಳಿದ ಅವಶೇಷಗಳನ್ನು ಬಳಸಿಕೊಂಡು ಇಲ್ಲೇನು ಒಂದು ಕೋಟೆ ಸುತ್ತಲೂ ಮತ್ತೊಂದು ಇದರ ಮೇಲೆ ಮತ್ತೊಂದು ಕೋಟೆ ಗೋಡೆಯನ್ನು ನಿರ್ಮಾಣ ಮಾಡ್ಯಾರ. ಇಲ್ಲೆಲ್ಲ ನೀವು ಶಾಸನಗಳು, ಶಿಲ್ಪಗಳು, ಅನೇಕ ಐತಿಹಾಸಿಕ ಅಳಿದುಳಿದ ಅವಶೇಷಗಳನ್ನ ಒಳಗೊಂಡು ಇಲ್ಲಿರ್ತಕ್ಕಂಥ ಅರಮನೆ, ಒಡ್ಡೋಲಗ, ರಾಣಿಯರ ಅಂತಃಪುರ, ಅರಸನ ಒಂದು ಏನು ಅರಮನೆ ಇತ್ತು ಆ ಭಾಗದಲ್ಲಿ ಇಲ್ಲಿ ನಾವು ನಿಂತಿದ್ದೇವೆ. ಅದ್ರ ಜೊತೆಗೆ ಇಲ್ಲಿ ನಾಣ್ಯಗಳನ್ನು ಟಂಕಿಸುವಂತ ಟಂಕಸಾಲೆ, ಅಚ್ಚಪ್ಪನ ಬೈಲು ಅಂತ ಏನ್ ಕರಿತೀವಿ, ಇದ್ರ ಪಕ್ಕದಲ್ಲಿ ಅನೇಕ ನಾಣ್ಯಗಳನ್ನು ಟಂಕಿಸುವಂತ ಟಂಕಸಾಲೆಗಳು ಇದ್ವು ಅಂತ ಹೇಳ್ತಾ, ಈ ಕಡೆ ಕೋಟೆ ಆ ಭಾಗದಲ್ಲಿ ಕೋಟೆ ವೀರಭದ್ರ ಇದ್ರೆ, ಈ ಕಡೆ ಚಂದ್ರಮೌಳೇಶ್ವರ ಅಥವಾ ಸಿದ್ಧರ ಗುಡಿ ಅಂತ ಕರೀತಾರೆ. ಅದಕ್ಕೆ ಹೊಂದಿ ನಾಗನ ಬಾವಿ ಅಥವಾ ಸಿದ್ಧರ ಬಾವಿ ಅಂತ ಕರೀತಾರೆ. ಒಟ್ಟಾರೆ ಈ ಕೋಟೆ ಅವಶೇಷಗಳನ್ನ ನಾವು ನೋಡಿದಾಗ ಇದು ಬಾದಾಮಿಯ ಚಾಲುಕ್ಯರ ಕಾಲದಿಂದಲೂ ಅಸ್ತಿತ್ವದಲ್ಲಿರುವಂತ ಲಕ್ಕುಂಡಿ ಇತಿಹಾಸ ಅಂತ ಹೇಳಿ ಈ ಕೋಟೆ ಅಳಿದುಳಿದ ಅವಶೇಷವನ್ನು ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಆಟದೊಲೆಯಲ್ಲಿರುವಂತಹ ಶಾಸನ ಇದೆ. ಅದ್ರ ಜೊತೆಗೆ ಇಲ್ಲಿ ದೇವಾಲಯದ ಅಳಿದುಳಿದ ಅವಶೇಷಗಳನ್ನು ತಾವು ನೋಡ್ತಾ ಇದ್ದೀರಿ. ಈ ರೀತಿ 101 ದೇವಾಲಯಗಳು ಇದ್ವು ಅಂತ ಹೇಳ್ತಾರಲ್ಲ, ಆ ದೇವಾಲಯದ ಅಳಿದುಳಿದ ಅವಶೇಷಗಳನ್ನ ತಾವಿಲ್ಲಿ ಕಾಣಬಹುದು. ಒಟ್ಟಾರೆ ಈಗ ಲಕ್ಕುಂಡಿಯಲ್ಲಿ 101 ಗುಡಿಯ ಬದಲು 50 ದೇವಾಲಯಗಳು ನಮಗೆ ನೋಡ್ಲಿಕ್ಕೆ ಅಸ್ತಿತ್ವದಲ್ಲಿ ಸಿಕ್ಕರೂ ಅದರ ಅವಶೇಷಗಳನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಒಟ್ಟಾರೆ ಈ ಭಾಗದೊಳಗ ಲಕ್ಕುಂಡಿ ಉತ್ಖನ ಏನು ಎರಡನೇ ಹಂತ ಏನು ಉತ್ಖನದಲ್ಲಿ ಈ ಕೋಟೆಯ ಬಗ್ಗೆ ಇಲ್ಲಿರ್ತಕ್ಕಂಥ ಏನು ಅವಶೇಷಗಳು, ಸ್ಮಾರಕಗಳು, ಕೋಟೆ ವೀರಭದ್ರ ಮತ್ತು ಚಂದ್ರಮೌಳೇಶ್ವರ ಮತ್ತು ನಾಗನ ಬಾವಿ ಅಂತ ಏನು ಕರೆಯಲ್ಪಡ್ತದ ಶಾಸನೋಕ್ತವಾಗಿರುವಂತಹ ಸ್ಮಾರಕಗಳ ಬಗ್ಗೆ ತಿಳಿದುಕೊಳ್ಳುವ.